ಒಕ್ಕಲಿಗ ಸಂಪ್ರದಾಯದಂತೆ ಮಾಜಿ ಮುಖ್ಯಮಂತ್ರಿ ಎಸ್. ಎಂ ಕೃಷ್ಣರವರ ಅಂತ್ಯಕ್ರಿಯೆ ನೆರವೇರಿದ್ದು, ಪಂಚಭೂತಗಳಲ್ಲಿ ಕೃಷ್ಣರವರು ಲೀನರಾದರು. ಕೃಷ್ಣ ಅವರ ಚಿತೆಗೆ ಮೊಮ್ಮಗ ಅಮೃತ್ ಹೆಗಡೆ ಅಗ್ನಿಸ್ಪರ್ಶ ಮಾಡಿದರು. ಒಕ್ಕಲಿಗ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನಗಳನ್ನು ಕೈಗೊಳ್ಳಲಾಯಿತು. ಅವರ ಹುಟ್ಟೂರಾದ ಮದ್ದೂರಿನ ಸೋಮನಹಳ್ಳಿಯಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನೆರವೇರಿತು. ವಿಶೇಷವಾಗಿ ಗಂಧ ಬೆಳೆಯಲು ರೈತರಿಗೆ ಪ್ರೋತ್ಸಾಹ ನೀಡಿದ್ದ ಕಾರಣಕ್ಕೆ ಸಾವಿರಾರು ರೈತರು ತಾವು ಬೆಳೆದ ಗಂಧದ ಕಟ್ಟಿಗೆ ತಂದು ಕೃಷ್ಣರವರಿಗೆ ಅಂತಿಮ ಗೌರವವನ್ನು ಸಲ್ಲಿಸಿದರು. ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರ ನೇತೃತ್ವದಲ್ಲಿ ಅಂತಿಮ ವಿಧಿವಿಧಾನ ನೆರವೇರಿಸಲಾಯಿತು. ಅಂತಿಮ ವಿಧಿವಿಧಾನಕ್ಕೂ ಮುನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಗೃಹ ಸಚಿವ ಪರಮೇಶ್ವರ್, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಸೇರಿದಂತೆ ಹಲವು ಸಚಿವರು, ಶಾಸಕರು, ಗಣ್ಯರು ಎಸ್ ಎಂ ಕೃಷ್ಣರವರ ಪಾರ್ಥಿವ ಶರೀರಕ್ಕೆ ಪುಷ್ಪಗುಚ್ಛವನ್ನು ಇರಿಸಿ ಅಂತಿಮ ನಮನವನ್ನು ಸಲ್ಲಿಸಿ ಗೌರವ ಸಮರ್ಪಣೆಯನ್ನು ಸಲ್ಲಿಸಿದರು.
ಹೇಳಿದೀನಿ ಪಾಪ. ಸರ್, ಬನ್ನಿ.
ಏನು ಗುರು, ನಿಮ್ಗೆಲ್ಲ ಕಾಪಿ?
ಏನಿಲ್ಲ, ಮೈಸೂರು ಮೈಸೂರಿನವ್ರು ತಗೊಳ್ತಾರಂತೆ.
ಲಾಸ್ಟ್ ಬಿಟ್ಟು ಇಷ್ಟ ಗಂಟೆ ಲಾಸ್ಟ್ ಬೈಸ್ಕೊಳ್ಳೋಣ.
ಫೋನ್ ಮಾಡು, ಪುನೀತ್ ಫೋನ್ ಮಾಡು.
ಹೋಗೋಣ, ಫೋನ್ ಮಾಡ್ತಿದ್ದೀನಿ.
ನನ್ನ ಮಾತು ಕೇಳಿಲ್ಲ ನಂಗೆ.
ನೀನು ಹಂಗಲ್ಲ ಗುರು, ಲಾಸ್ಟ್ ಎಲ್ಲ ಮಾಡ್ಬಿಟ್ಟು.
ನೀರು ಕೊಡು ಫಸ್ಟ್, ನೀರು ಕೊಡು.
ಊಟ ಮಾಡು. ಸರ್, ಕ್ಲೋಸ್ ಮಾಡೋದಾ? ಓಕೆ ಓಕೆ.
ಏ ಜಯರಾಮ್, ನೀರು ತಗೊಳ್ಳು. ನಾನು ಹೇಳಿದ್ದೀನಲ್ಲ.